ಹಲೋ, ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪೊಲಿಟಿಕಲ್ ರಿಪೋರ್ಟರ್ ರಂಗನಾಥ್ ಕಂದಗಲ್. ಇವತ್ತು ನಾನು ನಿಮಗೆ ಒಂದು ಹೊಸ ವಿಷಯದೊಂದಿಗೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪ ಅಂದ್ರೆ, ಇವತ್ತು ನೀವು ನಿನ್ನೆ ತಾನೇ ಏನು ಲೋಕಸಭಾ ಚುನಾವಣೆಯ ಒಂದು ಫಲಿತಾಂಶ ಬಂದಿದೆ. ಈ ಒಂದು ಫಲಿತಾಂಶದಲ್ಲಿ ನೀವೆಲ್ಲರೂ ಕೂಡ ಈಗಾಗಲೇ ಆ ಒಂದು ಎಲ್ಲ ಕ್ಷೇತ್ರದ ಫಲಿತಾಂಶವನ್ನ ತಿಳಿದುಕೊಂಡಿದ್ದೀರಿ. ಆದ್ರೆ ಇಲ್ಲಿ ಫಲಿತಾಂಶ ರಾಜಕೀಯ ಪಕ್ಷಗಳ ಜೊತೆ ಮತದಾರರಿರ್ಬೋದು, ಪಕ್ಷದ ಕಾರ್ಯಕರ್ತರು ತಮ್ಮ ನೆಚ್ಚಿನ ಪಕ್ಷದ ನಾಯಕರು ಗೆಲ್ಬೇಕು ಅಂತ ಹೇಳಿ ಏನೆಲ್ಲ ವಿಶೇಷವಾಗಿರ್ತಕ್ಕಂಥ ಹರಕೆಯನ್ನ ಕಟ್ಕೊಂಡಿರ್ತಾರೆ. ಜೊತೆಗೆ ಆ ಹರಕೆಯನ್ನ ತೀರಿಸುವ ಒಂದು ವಿಷಯವೇ ಇವತ್ತು ನಿಮ್ಮ ಮುಂದೆ. ಅದು ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮುಂಡರಗಿ ಪಟ್ಟಣದಲ್ಲಿ ಒಬ್ಬ ಶ್ಯಾಮರಾಜ್ ರಾಟಿ ಅಂತಕ್ಕಂಥ ಒಬ್ಬ ಅಭಿಮಾನಿ ಇವತ್ತು ತಮ್ಮ ನೆಚ್ಚಿನ ನಾಯಕನಾಗಿರ್ತಕ್ಕಂಥ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಬಸವರಾಜ್ ಬೊಮ್ಮಾಯಿ ಹಾಗೂ ದೇಶದ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಮತ್ತೊಮ್ಮೆ ವಿಜಯಶಾಲಿ ಆಗ್ಬೇಕು, ಇವರು ಅಧಿಕಾರವನ್ನ ವಹಿಸ್ಕೊಳ್ಬೇಕು ಅಂತೇಳಿ ಚುನಾವಣೆ ಮುಂದೆ ಪಟ್ಟಣದ ಆರಾಧ್ಯ ದೈವವಾಗಿರ್ತಕ್ಕಂಥ ಶ್ರೀ ಲಕ್ಷ್ಮೀ ಕನಕ ನರಸಿಂಹ ದೇವಸ್ಥಾನಕ್ಕೆ ಒಂದು ಹರಕೆಯನ್ನ ಕಟ್ಟಿಕೊಂಡಿರ್ತಾರೆ. ಇವತ್ತು ನಾವು ನೀವು ನಮ್ಮ ಮನೆ ಅಥವಾ ನಮ್ಮ ಕುಟುಂಬ ಅಥವಾ ನಮ್ಮ ಒಂದು ಆಪ್ತರ ಬಗ್ಗೆ ನಾವು ಹರಕೆ ಕಟ್ಟಿಕೊಳ್ಳೋದನ್ನ ನೋಡಿದ್ದೀವಿ. ಆದರೆ ತಮ್ಮ ನೆಚ್ಚಿನ ನಾಯಕರು, ಒಂದು ಪಕ್ಷದ ನಾಯಕರು ವಿಜಯಶಾಲಿ ಆಗ್ಲಿ ಅಂತ ಹೇಳಿ ಮುಂಡರಗಿ ಪಟ್ಟಣದ ಈ ಒಂದು ಒಬ್ಬ ಅಭಿಮಾನಿ 101 ತೆಂಗಿನಕಾಯಿ ಒಡೆಯುತ್ತೇನೆ ಎಂದು ಹರಕೆಯನ್ನ ಕಟ್ಟಿಕೊಂಡಿದ್ದ. ಅದೇ ರೀತಿ ಇವತ್ತು ಬಸವರಾಜ ಬೊಮ್ಮಾಯಿ ಅವರು ವಿಜಯಶಾಲಿ ಆಗಿರೋದ್ರಿಂದ ಅವರು ಇವತ್ತು ದೇವಸ್ಥಾನಕ್ಕೆ ಬಂದು ಈ ಒಂದು ಹರಕೆಯನ್ನ ಮುಟ್ಟಿಸಿ 101 ಕಾಯಿಯನ್ನ ಹೊಡಿತಾ ಇದ್ದಾರೆ. ಬನ್ನಿ ಹಾಗಿದ್ರೆ ನೋಡೋಣ.
ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ಬಸವರಾಜ ಬೊಮ್ಮಾಯಿ ಅವರು ಗೆಲುವು ಸಾಧಿಸಿದರೆ 101 ತೆಂಗಿನಕಾಯಿ ಒಡೆಯುತ್ತೇನೆಂದು ಹರಕೆ ಹೊತ್ತು ಹರಕೆ ತೀರಿಸಿದ ಮುಂಡರಗಿ ಪಟ್ಟಣದ ಶ್ಯಾಮರಾಜ್ ರಾಟಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಬಸವರಾಜ ಬೊಮ್ಮಾಯಿ ಅವರು ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಮುಂಡರಗಿ ಪಟ್ಟಣದ ಶ್ರೀ ಲಕ್ಷ್ಮೀ ಕನಕ ನರಸಿಂಹ ದೇವರಿಗೆ ವಿಶೇಷ ಹರಕೆ ಹೊತ್ತ ಭಕ್ತ. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ಯಾಮರಾಜ್ ರಾಟಿ, ಈ ದೇಶ ಕಂಡ ಶ್ರೇಷ್ಠ ಪ್ರಧಾನಮಂತ್ರಿ ಹಾಗೂ ಅತ್ಯುತ್ತಮ ಜನಪರ ಹಾಗೂ ದೇಶಪರ ಆಡಳಿತ ನಡೆಸಿದ ನರೇಂದ್ರ ಮೋದಿಯವರ ಆಡಳಿತವನ್ನು ಕಂಡು ದೇಶದ ಜನತೆ ಮತ್ತೊಮ್ಮೆ ಇವರನ್ನು ಗೆಲ್ಲಿಸಿದ್ದು, ಹಾಗೆ ಮತದಾರರ ಇಚ್ಛೆಯಂತೆ ಮೋದಿಯವರು ಪುನಃ ಉತ್ತಮ ಆಡಳಿತ ನಡೆಸಲಿದ್ದಾರೆ. ಎನ್ಡಿಎ ಒಕ್ಕೂಟ ಮತ್ತೆ ಸರ್ಕಾರ ರಚಿಸುತ್ತೆ. ರೈತರು ದೇಶದ ಬೆನ್ನೆಲುಬಾಗಿದ್ದು, ಕೇಂದ್ರ ಸರ್ಕಾರ ರೈತರ ಸಮಸ್ಯೆಗೆ ಶಾಶ್ವತ ಯೋಜನೆಗಳನ್ನು ಜಾರಿಗೆ ತರಬೇಕು. ಬೆಳೆ ಹಾನಿ ಹಾಗೂ ಬೆಳೆ ವಿಮೆಗಳನ್ನು ನಿಯಮಿತವಾಗಿ ರೈತರಿಗೆ ತಲುಪಿಸಬೇಕು. ಹಾಗೆ ಹಾವೇರಿ ಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರನ್ನು ಕ್ಷೇತ್ರದ ಜನತೆ ಮತ್ತೊಮ್ಮೆ ಈ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವಿಗೆ ಹಾಗೂ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿಸಲು ಅನುಭವಿ ರಾಜಕಾರಣಿಯಾದ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಕ್ಷೇತ್ರ ಹಾಗೂ ದೇಶದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಾರೆ. ಇವರ ಗೆಲುವು ಸಂತಸ ಮೂಡಿಸಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಿವಕುಮಾರ್ ಏಟಗಿ, ಸುರೇಶ್ ಬಂಡಿವಡ್ಡರ್, ಬಸವರಾಜ್ ಕಟ್ಟಿಮನಿ, ಹುಲ್ಗಪ್ಪ ಬಗ್ರಿಕಾರ್, ಭೀಮೇಶ್ ಚಂದ್ರು ಉಪಸ್ಥಿತರಿದ್ದರು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸಂಚಿಕೆ. ಮತ್ತೆ ಭೇಟಿಯಾಗೋಣ ಇಂಥ ಒಂದು ವಿಶೇಷ ಸುದ್ದಿಯೊಂದಿಗೆ. ನಾನು ನಿಮ್ಮ ರಂಗನಾಥ್ ಕಣ್ಗಲ್. ನ್ಯೂಸ್ 43 ಇಂಡಿಯಾ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.